ಮುನಿಯಪ್ಪನವರು ಮುಖ್ಯಮಂತ್ರಿ ಆದರೆ ನಾನು ಸಂತೋಷ ಪಡೋನೆ. ಯಾಕೆಂದರೆ ನಾವೆಲ್ಲ ಒಂದು ವರ್ಗಕ್ಕೆ ಸೇರಿದ್ದೇವೆ, ಆದರೆ ಆ ವರ್ಗಕ್ಕೆ ಅವಕಾಶ ಸಿಕ್ತಲ್ಲ ಅನ್ನುವಂಥದ್ದು ಸಂತೋಷ ಆಗುತ್ತೆ. ಯಾವ ವರ್ಗ ತುಳಿತಕ್ಕೆ ಒಳಗಾಗಿತ್ತು, ಆ ವರ್ಗಕ್ಕೆ ಆಡಳಿತ ವರ್ಗ ಆಗುತ್ತೆ ಅದು ಅಂತಂದರೆ ಸಂತೋಷ ಪಡೋಕ್ಕಾಗಲ್ವ ನಾವು? ಅದರಿಂದ ಮುನಿಯಪ್ಪನವರು ಸಮರ್ಥರಿದ್ದಾರೆ, ನಾನು ಕೂಡ ಅವರು ಆಗೋದಾದರೆ ನಾನು ಸಂತೋಷ ಪಡ್ತೀನಿ.
ಆ ವರ್ಗಕ್ಕೆ ಈ ಸರಿ ಖಾಲಿ ಇಲ್ಲ,
ಸರ್, ಆಮೇಲೆ ಪವರ್ ಶೇರಿಂಗ್ ಏನು ಇಲ್ಲ ಕೊಡಬೇಕು ಅಂತ
ನೋಡಿ, ಮುನಿಯಪ್ಪನವರು 7 ಬಾರಿ MP ಆದವರು.
ಆದ್ರೆ ಚರ್ಚೆ ಇಲ್ಲ, ಖಾಲಿ ಇಲ್ಲ ಅಂತಿದ್ದೀರಿ. ಘೋಷಣೆಗಳು ಜೋರಾಗ್ತಾ ಇದಾವೆ ಸರ್.
ಅವರು ಅದು MP 7 ಬಾರಿ ಆಗೋದು ಅಂದರೆ ಏನು ಸಾಮಾನ್ಯ ಅಲ್ಲ.
ಹೌದು.
ಅವರು ಹಿರಿಯರಿದ್ದಾರೆ, ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವರು. ಕೇಂದ್ರದಲ್ಲಿ ಸಚಿವರಾಗಿ ಈಗ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ. ಸಮರ್ಥರಿದ್ದಾರೆ, ಅರ್ಹತೆ ಇದೆ, ಅದರಲ್ಲಿ ಏನು ತಪ್ಪಿದೆ?
ಅಂತ ನೀವು ಮುಂಚೆನೇ ಹೇಳಿದ್ರಿ ಸರ್.
ಸಿಗುತ್ತಾ ಅನ್ನೋ ವಿಶ್ವಾಸ ಇದೆಯಾ ಸರ್? ಆ ವರ್ಗಕ್ಕೆ ಈ ಸರಿನೇ ಸಿಗಬೇಕು ಅನ್ನೋ ವಿಶ್ವಾಸ ಏನಾದರೂ ಇದೆಯಾ ಸರ್?
ಅಲ್ಲ, ಅದು ನಾನು ಹೇಳಿದ್ನಲ್ಲ, ಇದೆಲ್ಲ ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ತೀರ್ಮಾನ ಮಾಡೋರು ಯಾರು ನಿಮಗೂ ಗೊತ್ತಿದೆ. ಯಾರೋ ನಾವು ಇಲ್ಲಿ ಕೂತ್ಕೊಂಡು ಕರ್ನಾಟಕದಲ್ಲಿ 4 ಜನ ಹೇಳಿದರೆ ಆಗೋದಿಲ್ಲ. ಹೈಕಮಾಂಡ್ನವರು ವಿಶ್ಲೇಷಣೆ ಮಾಡ್ತಾರೆ. ಈಗ ಬಿಹಾರದ ಎಲೆಕ್ಷನ್ ನಡೀತಾ ಇದೆ, ಎಲೆಕ್ಷನ್ ಆದಮೇಲೆ ಬಹುಶಃ ಇದಕ್ಕೇನಾದರೂ ಅಂಥ ಅವಶ್ಯಕತೆ ಇದ್ದರೆ ಅವರೇ ಮಾಡ್ತಾರೆ.
ಅಲ್ಲ sir, ನೀವು ಮುಂಚೆ
ಸರ್, DK ಶಿವಕುಮಾರ್ ಈಗ ನವೆಂಬರ್ 11ಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್. ರಾಹುಲ್ ಗಾಂಧಿ ಭೇಟಿಗೆ ಸಮಯ ಕೇಳಿದ್ದಾರೆ. CM ಕೂಡ 15ಕ್ಕೆ ಹೋಗ್ತಾ ಇದ್ದಾರೆ. ಏನೋ ಒಂದು ತೀರ್ಮಾನ ಆಗ್ಬೋದು ಸರ್. ಈ ಚರ್ಚೆಗಳು, ಬದಲಾವಣೆಗಳು, ಸಚಿವ ಸಂಪುಟದ
ಅಲ್ಲ, DK ಶಿವಕುಮಾರ್ ಅವ್ರ ಬಗ್ಗೆ ಹೇಳೋದಕ್ಕೆ ನನಗೆ ಸಾಮರ್ಥ್ಯ ಇಲ್ಲ. ಅವರು ನಮ್ಮ ನಾಯಕರಿದ್ದಾರೆ, ಅವರು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ಸಮರ್ಥರಿದ್ದಾರೆ. ಶಿವಕುಮಾರ್ ಅವರಿಗೆ ಕಂಪೇರ್ ಮಾಡೋದಕ್ಕೆ ಯಾರಿದ್ದಾರೆ ಈಗ? ಅಷ್ಟು ಅವರು ಸಾಮರ್ಥ್ಯ ಇದೆ. ಅದ್ರ ಬಗ್ಗೆ ನಾವು ಹೇಳೋವಂಥದ್ದಲ್ಲ. ಹೈಕಮಾಂಡ್ನವ್ರ ತೀರ್ಮಾನ ಅಂತಿಮವಾಗಿ ಆದಾಗ ನಾವೆಲ್ಲ ಅದನ್ನು ಹೈಕಮಾಂಡಿನ ಏನೇ ತೀರ್ಮಾನ ಆದರೂ ಒಪ್ಕೊಳ್ಳೋದಕ್ಕೆ ನಾವು ತಯಾರಿದ್ದೀವಿ.
ಎಸ್ ಸರ್, ಅಂದ್ರೆ ಯಾವುದೇ ರೀತಿ ಶಫಲ್ಲು ಈ ರೀತಿ ಮಾಹಿತಿ ಇಲ್ವಾ ಸರ್ ನಿಮಗೆ?
ನನಗೆ ಯಾರೂ ಹೇಳಿಲ್ಲಪ್ಪ, ನನಗೆ ಯಾರೂ ಕೂಡ ಹೈಕಮಾಂಡ್ನಿಂದ ಇಲ್ಲಿಯವರೆಗೆ ಇಂಡಿಕೇಟ್ ಮಾಡೋದು ಅಂತಾರಲ್ಲ, ಅದು ಕೂಡ ಇಲ್ಲ. ಹೌದು, ನಾವು ಮೋಸ್ಟ್ ಪ್ರಾಬಬ್ಲಿ ನಾವು ಇಂಥ ತಿಂಗಳಲ್ಲಿ ರೀಶಫಲ್ ಮಾಡ್ಬೋದು ಅಂತ ಅವ್ರು ಯಾರು ಹೇಳಿದರೆ ಅವಾಗ ನಾವು ಕೂಡ ಊಹೆ ಮಾಡ್ಬೋದು, ಹೌದೌದು ಮಾಡ್ತಾರೆ ಅಂತದೇನು ಸ್ಪೆಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ. ಇವರು ಡ್ರಾಪ್ ಮಾಡ್ತಾರೆ, ಅವ್ರನ್ನ ತೊಗೊಳ್ತಾರೆ ಅಂತ ಎಕ್ಸಸೈಸ್ ಎಲ್ಲ ನಡೀತಾ ಇರ್ತದೆ. ಅಂಥದ್ದು ಯಾವುದು ಹೈಕಮಾಂಡ್ನಿಂದ ಇಲ್ಲಿವರೆಗೂ ಇಂಡಿಕೇಶನ್ಸು ಇಲ್ಲ.
ಸರ್, ಮುನಿಯಪ್ಪ ಅವರು ಮುಖ್ಯಮಂತ್ರಿ ಆಗಲಿ ಅಂತೆಲ್ಲ ಘೋಷಣೆ ಕೂಗಿದ್ದಾರೆ ಸರ್ ಶಿವಮೊಗ್ಗದಲ್ಲಿ, ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ. ಇವರು ಖಾಲಿ ಇಲ್ಲ, ಖಾಲಿ ಇಲ್ಲ,
ದಲಿತ ಸಮುದಾಯ ಕೊಡಬೇಕು ಅಂತ.
ನೋಡಿ,
ಆದ್ರೆ ಚರ್ಚೆ ಇಲ್ಲ, ಖಾಲಿ ಇಲ್ಲ ಅಂತಿದ್ದೀರಿ. ಘೋಷಣೆಗಳು ಜೋರಾಗ್ತಾ ಇದಾವೆ ಸರ್.
ಮುನಿಯಪ್ಪನವರು 7 ಬಾರಿ MP ಆದವರು.
ಅವರು ಅದು MP ಏಳ್ಬಾರಿ ಆಗೋದು ಅಂದರೆ ಏನು ಸಾಮಾನ್ಯ ಅಲ್ಲ.
ಹೌದು.
ಅವರು ಹಿರಿಯರಿದ್ದಾರೆ, ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವರು. ಕೇಂದ್ರದಲ್ಲಿ ಸಚಿವರಾಗಿ ಈಗ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ, ಸಮರ್ಥರಿದ್ದಾರೆ, ಅರ್ಹತೆ ಇದೆ, ಅದರಲ್ಲಿ ಏನು ತಪ್ಪಿದೆ?